ರಾಶಿಗಟ್ಟಲೆ ಮಣ್ಣು, ಅದರ ಅಡಿ ಸಿಕ್ಕಾಕೊಂಡಿರೋ ಶವಗಳು, ಎಲ್ಲೆಲ್ಲೂ ನೋವಿನ ಕಣ್ಣೀರಿನ ಆಕ್ರಂದನ. ಇದೆಲ್ಲದರ ನಡುವೆ ಆ ಮಹಿಳೆ ತಮ್ಮ ಸಂಬಂಧಿಕರು ಹಾಗೂ ಮಕ್ಕಳಿಗಾಗಿ ಅಳುತ್ತಾ ಗೋಳಾಡ್ತಾ ಇದ್ಲು. ಯಾರಾದರೂ ಬಂದು ನಮ್ಮ ಕುಟುಂಬದವರನ್ನ ಹುಡುಕೊಡಿ ಅಂತ ಪರಿಹಾರ ಕಾರ್ಯಾಚರಣೆಗೆ ಆಗಮಿಸಿದ ಯೋಧರ ಕಾಲಿಗೆ ಬೀಳ್ತಾ ಅಂಗಲಾಚಿ ಬೇಡ್ಕೊಳ್ತಾ ಇದ್ಲು. ಈಕೆಯ ಕೂಗಿಗೆ ಸ್ಪಂದಿಸಿದ ಕೇರಳ ಅರಣ್ಯ ಇಲಾಖೆಯ ಅಧಿಕಾರಿಯೊಬ್ಬರು ತಮ್ಮ ಸಿಬ್ಬಂದಿಯನ್ನ ಕರೆದುಕೊಂಡು ಆ ಅಪಾಯಕಾರಿಯಾದ ಬೆಟ್ಟವನ್ನ ಇಳಿದು ದೊಡ್ಡ ಕಂದಕಕ್ಕೆ ಇಳಿದು ಹೋಗಿದ್ರು. ಆದರೆ ಅದೃಷ್ಟವಶಾತ್ ಆ ಮಹಿಳೆಯ ಮಕ್ಕಳು ಇನ್ನೂ ಜೀವಂತವಾಗಿ ಸಿಕ್ಕಿದ್ದು ಅವುಗಳನ್ನು ಕರೆದುಕೊಂಡು ಆ ತಂಡ ವಾಪಸ್ ಬಂದಿದೆ. ಆದರೆ ಅವರು ನಡೆಸಿದ ಆ ಕಾರ್ಯಾಚರಣೆ ನಿಜಕ್ಕೂ ರೋಚಕ ಮತ್ತು ಕುತೂಹಲ. ಕೇರಳದ ಕಲ್ಪೆಟ್ಟ ಅರಣ್ಯ ವಲಯದ ಅರಣ್ಯಾಧಿಕಾರಿ ಕೆ ಹ್ಯಾಶಿಸ್ ಹಾಗೆ ಅವರ ತಂಡ ಇಂತಹ ಒಂದು ಕೆಲಸ ಮಾಡಿದೆ. ನೂರಾರು ಮೀಟರ್ಗಳಷ್ಟು ಆಳಕ್ಕೆ ಹೋದ ಮೇಲೆ ಅಲ್ಲಿ ಅಟ್ಟಮಾಳ ಅರಣ್ಯದಲ್ಲಿ ಮಹಿಳೆಯೊಬ್ಬರು ಆಹಾರಕ್ಕಾಗಿ ಅಲೆದಾಡ್ತಾ ಇರೋ ದೃಶ್ಯ ಕಂಡುಬಂದಿದೆ. ಆ ಮಹಿಳೆಯನ್ನ ಮಾತನಾಡಿಸಿದಾಗ ಆಕೆಗೆ ಮಾತನಾಡುವುದಕ್ಕೂ ಶಕ್ತಿ ಇಲ್ಲ. ತನ್ನ ಮಕ್ಕಳು ಹಾಗೂ ತಾನು ಗುಡ್ಡದಲ್ಲೇ ಇದ್ದ ನೈಸರ್ಗಿಕ ಗುಹೆಯೊಂದರಲ್ಲಿ ಆಶ್ರಯ ಪಡೆದಿದ್ದಾಗಿ ಹೇಳ್ಕೊಂಡಿದ್ದಾಳೆ. ಆಗ ಆಕೆ ಜೊತೆ ಗುಹೆಗೆ ಹೋಗಿ ನೋಡಿದಾಗ ಸುಮಾರು 4 ಮಕ್ಕಳು ಅಲ್ಲಿಯೇ ಹಸಿವಿನಿಂದ ಕಂಗಾಲಾಗ್ಬಿಟ್ಟಿದ್ವು. 4 ಮಕ್ಕಳಿಗೆ ಹಾಲುಣಿಸ್ತಾನೆ ಆಕೆ ಅವುಗಳನ್ನ ಜೋಪಾನ ಮಾಡಿದ್ಲು. ಅದೃಷ್ಟವಶಾತ್ ಆ ಗುಹೆಯಲ್ಲಿ ಹಾವು ಚೇಳುಗಳ ಕಾಟ ಇಲ್ಲದೆ ಇದ್ದಿದ್ರಿಂದ ಆ ಮಕ್ಕಳು ಆ ಮಹಿಳೆ ಜೊತೆ ಸುರಕ್ಷಿತವಾಗಿ ಬದುಕುಳಿದಿದ್ದಾರೆ. ಆಹಾರ ಮತ್ತು ಆರೈಕೆ ಇಲ್ಲದೆ ನಿಶಕ್ತರಾಗಿದ್ದ ಅವರನ್ನ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಭೂಕುಸಿತದ ಆತಂಕದ ನಡುವೆ ನೂರಾರು ಅಡಿ ಆಳಕ್ಕಿಳಿದು ಹೋಗಿ ಅಲ್ಲೆಲ್ಲೋ ಇದ್ದ ಗುಹೆಯ ಒಳಗಡೆ ಅಡಗಿದ್ದ ಮಕ್ಕಳನ್ನ ರಕ್ಷಣೆ ಮಾಡಿರೋ ಅರಣ್ಯಾಧಿಕಾರಿ ಕೆ ಹ್ಯಾಶಿಸ್ ಹಾಗೆ ಅವರ ಸಿಬ್ಬಂದಿಯ ಸಾಹಸದ ಬಗ್ಗೆ ಕೇರಳ ಮುಖ್ಯಮಂತ್ರಿ Pinarai Vijayan ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ.
ഉന്നത വിദ്യാഭ്യാസ വകുപ്പിന് കീഴിലുള്ള നാഷണൽ സർവീസ് സ്കീം NSS മാതൃകാപരമായ ഒരു തീരുമാനം അവരെടുത്തിരിക്കുകയാണ്. ദുരിതബാധിത കുടുംബങ്ങൾക്കായി 150 ഭവനങ്ങൾ നിർമ്മിച്ചു നൽകും, അല്ലെങ്കിൽ അതിൻ്റെ തുക സർക്കാരിന് നൽകും. അതിന് സന്നദ്ധരാണെന്ന് അറിയിച്ചിട്ടുണ്ട്.
ಇನ್ನು Wayanad ಜಿಲ್ಲೆಯ ಚೂರಲ್ಮಲ ಮತ್ತು ಮುಂಡಕ್ಕೈನಲ್ಲಿ ಸಂಭವಿಸಿರೋ ಭೂಕುಸಿತದಲ್ಲಿ ನಾಪತ್ತೆಯಾಗಿರೋರಿಗೆ ಇನ್ನೂ ಕೂಡ ಶೋಧ ಕಾರ್ಯ ಮುಂದುವರೆದಿದೆ. ಇಲ್ಲಿ ತನಕ 218 ಮೃತದೇಹಗಳು ಪತ್ತೆಯಾಗಿವೆ ಅಂತ ಜಿಲ್ಲಾಡಳಿತ ತಿಳಿಸಿದೆ. 200 ಮಂದಿ ಇನ್ನೂ ನಾಪತ್ತೆಯಾಗಿದ್ದಾರೆ. ಸತ್ತವರ ಸಂಖ್ಯೆ 350 ದಾಟಿದೆ. ಸಾವಿನ ಸಂಖ್ಯೆ ಮತ್ತಷ್ಟು ಜಾಸ್ತಿಯಾಗೋ ಲಕ್ಷಣಗಳು ಕಾಣಿಸ್ತಾ ಇವೆ. ರಕ್ಷಣಾ ಕಾರ್ಯಾಚರಣೆ ಅಂತಿಮ ಘಟ್ಟಕ್ಕೆ ತಲುಪಿದ್ದು, ಶನಿವಾರ ಮಧ್ಯಾಹ್ನದ ತನಕ ಮಾಹಿತಿ ಪ್ರಕಾರ ಸುಮಾರು 206 ಮಂದಿ ನಾಪತ್ತೆಯಾಗಿದ್ದಾರೆ. ಗರಿಷ್ಠ ಸಂಖ್ಯೆಯ ಜೀವಗಳನ್ನ ರಕ್ಷಣೆ ಮಾಡೋದು ನಮ್ಮ ಗುರಿಯಾಗಿತ್ತು. ಅವಶೇಷಗಳ ಅಡಿಯಲ್ಲಿ ಯಾರಾದರೂ ಜೀವಂತವಾಗಿದ್ರೆ ಅವರನ್ನ ಉಳಿಸೋ ಎಲ್ಲ ಪ್ರಯತ್ನಗಳನ್ನ ಮಾಡಲಾಗುತ್ತೆ ಅಂತ ಮುಖ್ಯಮಂತ್ರಿ Pinarai Vijayan ಶನಿವಾರ ಹೇಳಿದರು.
ദുരന്തബാധിത ചൂരൽമലയിൽ നഷ്ടമായ വീടുകൾക്ക് പകരമായി പുതിയ വീടുകൾ നിർമ്മിച്ചു നൽകാൻ ധാരാളം പേർ മുന്നോട്ട് വരുന്നുണ്ട്. നമ്മുടെ ലോക്സഭയിലെ പ്രതിപക്ഷ നേതാവ് ശ്രീ രാഹുൽ ഗാന്ധി 100 വീടുകൾ നിർമ്മിച്ച് നൽകുമെന്ന് കേരളത്തിലെ പ്രതിപക്ഷ നേതാവ് വി.ഡി. സതീശൻ ഇന്ന് രാവിലെ അറിയിച്ചിരുന്നു. കർണാടക മുഖ്യമന്ത്രി സിദ്ധാരാമയ്യ 100 വീടുകൾ നിർമ്മിച്ച് നൽകുമെന്ന് അറിയിച്ചിട്ടുണ്ട്. അദ്ദേഹത്തെ നേരിട്ട് വിളിച്ച് നന്ദി അറിയിച്ചിട്ടുമുണ്ട് ആ കാര്യത്തിൽ.
ಪತ್ತೆಯಾದ ಮೃತದೇಹಗಳಲ್ಲಿ ಹೆಚ್ಚಿನವರು ಚಾಲಿಯಾರ್ ನದಿಯಲ್ಲಿ ಶೋಧ ಕಾರ್ಯದ ವೇಳೆ ಸಿಕ್ಕಿದ್ದಾರೆ. ಅಲ್ಲಿ ಶೋಧ ಕಾರ್ಯಕ್ಕೆ 40 ತಂಡಗಳನ್ನು ನಿಯೋಜಿಸಲಾಗಿತ್ತು. ಮುಂಡಕೈ ಮತ್ತು ಚೂರಲ್ಮಲ ಪ್ರದೇಶದ ಎಲ್ಲಾ ವರ್ಗಗಳ ಜನರಿಗೆ ಆಗಸ್ಟ್ ತಿಂಗಳಲ್ಲಿ ಉಚಿತ ಪಡಿತರ ವಿತರಿಸಲಾಗುತ್ತೆ ಅಂತ ಅಲ್ಲಿನ ಸರ್ಕಾರ ತಿಳಿಸಿದೆ. ಹಾಗೇನೆ ಮೃತದೇಹಗಳ ಅಂತ್ಯಕ್ರಿಯೆಗೆ ಮೆಪ್ಪಾಡಿಯ ಧಾರ್ಮಿಕ ಸಂಸ್ಥೆಗಳು ಎಲ್ಲಾ ವ್ಯವಸ್ಥೆ ಮಾಡಿರೋದ್ರಿಂದ Wayanad ಭೂಕುಸಿತದಲ್ಲಿ ಮೃತಪಟ್ಟವರ ಕುಟುಂಬದ ಸದಸ್ಯರು ಒಂಚೂರು ನಿಟ್ಟುಸಿರು ಬಿಡೋ ಹಾಗಾಗಿದೆ. ಮೆಪ್ಪಾಡಿ ಮಾರಿಯಮ್ಮ ದೇವಾಲಯದ ಚಿತಾಗಾರದಲ್ಲಿ ಕಳೆದ 3 ದಿನಗಳಲ್ಲಿ 46ಕ್ಕೂ ಅಧಿಕ ಮೃತದೇಹಗಳ ಅಂತ್ಯಕ್ರಿಯೆ ನಡೆದಿದೆ. ಹಾಗೆ ಮೆಪ್ಪಾಡಿ ಮಹಲ್ ಮುಸ್ಲಿಂ ಜಮಾತ್ ಮಸೀದಿಯಲ್ಲೂ ಕೂಡ ಅಂತ್ಯಕ್ರಿಯೆಗೆ ವ್ಯವಸ್ಥೆ ಮಾಡಲಾಗಿದೆ. ದುರಂತದಲ್ಲಿ ಮೃತಪಟ್ಟವರ ಅಂತ್ಯಕ್ರಿಯೆ ಮೆಪ್ಪಾಡಿಯಲ್ಲಿರುವ ವಿವಿಧ ಚರ್ಚ್ಗಳಲ್ಲೂ ಕೂಡ ವ್ಯವಸ್ಥೆ ಮಾಡಲಾಗಿದೆ. ಇದರ ನಡುವೆ ರಾಜಕೀಯ ನಾಯಕರು ಹಾಗೆ ವಿವಿಧ ಸಂಘಟನೆಯವರು ಬೇಕಾಬಿಟ್ಟಿ ಹೇಳಿಕೆಗಳನ್ನು ಕೂಡ ಕೊಡ್ತಾ ಇರೋದು ಒಂದು ರೀತಿ ವಿವಾದಕ್ಕೆ ಕಾರಣ ಆಗಿದೆ. ಯಾಕಂದ್ರೆ ಕೇರಳದ ವಯನಾಡಿನಲ್ಲಿ ಸಂಭವಿಸಿರೋ ಭೂಕುಸಿತಕ್ಕೆ ಈಗಾಗಲೇ 350ಕ್ಕೂ ಹೆಚ್ಚು ಮಂದಿ ಬಲಿಯಾಗಿದ್ದಾರೆ. ಈ ಭಯಾನಕ ಅವಘಡಕ್ಕೆ ಇಡೀ ದೇಶ ಮರುಗ್ತಾ ಇದೆ. ಆದರೆ ರಾಜಸ್ಥಾನದ ಬಿಜೆಪಿ ನಾಯಕರೊಬ್ಬರು ಸೂಕ್ಷ್ಮ ಸಂವೇದನೆ ಇಲ್ಲದೆ ನೀಡಿರೋ ಹೇಳಿಕೆ ವಿವಾದಕ್ಕೆ ಕಾರಣ ಆಗಿದೆ. ಯಾವಾಗಲೂ ವಿವಾದಾತ್ಮಕ ಸುದ್ದಿಯಲ್ಲಿರೋ ಹಿರಿಯ ಬಿಜೆಪಿ ನಾಯಕ ಜ್ಞಾನದೇವ್ ಅಹುಜಾ Wayanad ದುರಂತಕ್ಕೆ ಕೇರಳದಲ್ಲಿನ ಗೋಹತ್ಯೆ ಚಟುವಟಿಕೆಗಳು ಕಾರಣ ಅಂತ ಹೇಳಿದ್ದಾರೆ. ಮಾಜಿ ಶಾಸಕರಾಗಿರೋ ಅಹುಜಾ ಎಲ್ಲೆಲ್ಲಿ ಗೋಹತ್ಯೆಗಳು ನಡೀತಾವೋ ಅಂತಹ ಸ್ಥಳಗಳಲ್ಲಿ ಈ ರೀತಿ ಘಟನೆಗಳು ನಡೆಯೋದು ಮುಂದುವರಿಯುತ್ತೆ ಅಂತ ಹೇಳಿದ್ದಾರೆ. ಮಾಧ್ಯಮಗಳ ಜೊತೆ ಮಾತನಾಡಿರೋ ಅಹುಜಾ, ವಯನಾಡಿನಲ್ಲಿ ಸಂಭವಿಸಿರೋ ಭೂಕುಸಿತದ ದುರಂತಗಳು ಗೋಹತ್ಯೆಯ ನೇರ ಪರಿಣಾಮ ಆಗಿದೆ.
ಕೇರಳದಲ್ಲಿ ಗೋಹತ್ಯೆಯ ಚಟುವಟಿಕೆಗಳನ್ನು ನಿಲ್ಲಿಸದೆ ಹೋದ್ರೆ ಇದೇ ರೀತಿ ದುರಂತಗಳು ನಡೀತಾನೆ ಇರುತ್ತೆ ಅಂತ ಹೇಳಿದ್ದಾರೆ. 2018ರಿಂದ ಗೋಹತ್ಯೆ ವ್ಯಾಪಕವಾಗಿ ನಡೀತಾ ಇರೋ ಪ್ರದೇಶಗಳಲ್ಲಿ ದುರಂತ ನಡೀತಾ ಇರೋದನ್ನ ನಾವು ಗಮನಿಸಿದೀವಿ. ಗೋಹತ್ಯೆ ತಡೆ ನಡೆಯದೆ ಹೋದ್ರೆ ಕೇರಳದಲ್ಲಿ ಇದೇ ರೀತಿ ಘಟನೆಗಳು ಮುಂದೆ ಕೂಡ ನಡೀತಾನೆ ಇರುತ್ತೆ ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ.